ಸ್ವಂತ ವಾಹನ ಹೊಂದಿರುವ ದೇಶದ ಎಲ್ಲ ವಾಹನ ಸವಾರರಿಗೆ ಇದೀಗ ಕೇಂದ್ರ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಹೈವೇ ರಸ್ತೆಯಲ್ಲಿ ವಾಹನಗಳನ್ನು ಚಲಾವಣೆ ಮಾಡುತ್ತಿರುವಾಗ ಟೋಲ್ಗಳಿಗೆ ಹಣ ನೀಡಿ ಬೇಸತ್ತು ಹೋಗಿರುವ ದೇಶದ ಎಲ್ಲಾ ಜನಸಾಮಾನ್ಯರಿಗೆ ಇದೀಗ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಬಂಪರ್ ಗುಡ್ ನ್ಯೂಸ್ ನೀಡುವ ಮೂಲಕ ವಾಹನ ಸವಾರರ ತಲೆಯ ಮೇಲಿನ ಭಾರವನ್ನು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ನಾಲ್ಕು ಚಕ್ರ ವಾಹನಗಳಿಗೆ ಪ್ರತಿ ಎಲ್ಲ ಹೈವೇ ರಸ್ತೆಗಳಲ್ಲಿ ಇರುವಂತಹ ಟೋಲ್ಗಳಿಗೆ ಹಣ ನೀಡಿ ಟೋಲ್ ದಾಟುವ ಕಾಲ ಈ ಹಿಂದೆ ಇತ್ತು. ಇದೀಗ ಇದನ್ನ ಅತಿ ದೊಡ್ಡ ಬದಲಾವಣೆ ಮಾಡುವ, ವಾಹನ ಸವಾರರಿಗೆ ಗುಡ್ ನ್ಯೂಸ್ ಎಂಬಂತೆ ಹೊಸ ಹೊಸ ರೂಲ್ಸ್ ಜಾರಿಗೆ ತಂದಿದ್ದಾರೆ. ಇಷ್ಟಕ್ಕೂ ನಿತಿನ್ ಗಡ್ಕರಿ ಅವರು ಜಾರಿಗೆ ತಂದಿರುವ ನಿಯಮ ಆದರೂ ಏನು ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ನಿಮ್ಮ ಬಳಿಯೂ ಕೂಡ ಸ್ವಂತ ವಾಹನ ಇದ್ದರೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರವು ಶೀಘ್ರದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ವಾರ್ಷಿಕ ಅಥವಾ ಜೀವಿತಾವಧಿ ಟೋಲ್ ಪಾಸ್ಗಳ ಸೌಲಭ್ಯಗಳನ್ನು ಪರಿಚಯಿಸಲಿದೆ. ಕೇಂದ್ರ ಸರ್ಕಾರದ ಪ್ರಸ್ತಾವನೆಯ ಪ್ರಕಾರ ಪ್ರಯಾಣಿಕರು ಕೇವಲ ಮೂರು ಸಾವಿರ ರೂಪಾಯಿಗಳಿಗೆ ಟೋಲ್ ಪಾಸ್ಗಳ ಮೂಲಕ ಪ್ರಯಾಣಿಸುವ ಸೌಲಭ್ಯವನ್ನು ಪಡೆಯುತ್ತಾರೆ. ಅದೇ ರೀತಿ ಹದಿನೈದು ವರ್ಷಗಳ ವ್ಯಾಲಿಡಿಟಿಯ ಜೀವಿತಾವಧಿ ಟೋಲ್ ಪಾಸ್ ಮೂವತ್ತು ಸಾವಿರ ರೂಪಾಯಿಗೆ ಲಭ್ಯವಿರುತ್ತದೆ. ಈ ಯೋಜನೆಯ ಅನುಷ್ಠಾನ ನಂತರ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಂಚರಿಸುವ ಲಕ್ಷಾಂತರ ಪ್ರಯಾಣಿಕರು ನೇರ ಪ್ರಯೋಜನವನ್ನು ಪಡೆಯುತ್ತಾರೆ ಮತ್ತು ಟೋಲ್ ಪ್ಲಾಜಾಗಳಲ್ಲಿನ ದಟ್ಟಣೆಯು ಕಡಿಮೆಯಾಗುತ್ತದೆ. ವರದಿಗಳ ಪ್ರಕಾರ ಈ ಪ್ರಸ್ತಾಪವು ರಸ್ತೆ ಸಾರಿಗೆ ಸಚಿವಾಲಯದೊಂದಿಗೆ ಅಂತಿಮ ಹಂತದಲ್ಲಿದೆ. ಇದಕ್ಕೆ ಸಂಬಂಧಿಸಿದಂತೆ ಸಚಿವಾಲಯವು ಕಾರುಗಳಿಗೆ ಪ್ರತಿ ಕಿಲೋಮೀಟರ್ಗೆ ಟೋಲ್ ದರವನ್ನು ಕಡಿಮೆ ಮಾಡುವ ಬಗ್ಗೆ ಪರಿಗಣಿಸುತ್ತಿದೆ. ಇದು ಹೆದ್ದಾರಿಯಲ್ಲಿ ಸಂಚರಿಸುವ ಜನರಿಗೆ ನೆಮ್ಮದಿ ನೀಡುತ್ತದೆ. ಭಾರತದ ಟೋಲ್ ಗೇಟ್ಗಳಿಗೆ ಈ ಹೊಸ ಪಾಸ್ಗಾಗಿ ಯಾವುದೇ ಹೊಸ ಕಾರ್ಡ್ ಖರೀದಿಸುವ ಅಗತ್ಯವಿಲ್ಲ. ಇದನ್ನ ಫಾಸ್ಟ್ ಟ್ಯಾಗ್ಗೆ ಲಿಂಕ್ ಮಾಡಲಾಗುತ್ತದೆ. ಪ್ರತಿ ಅರವತ್ತು ಕಿಲೋಮೀಟರ್ಗೆ ಒಂದು ಟೋಲ್ ಗೇಟ್ ಇದೆ.
ಈ ಟೋಲ್ ಗೇಟ್ಗಳಲ್ಲಿ ನಿಗದಿತ ಮೊತ್ತವನ್ನು ಪಾವತಿಸಿದ ನಂತರವೇ ನೀವು ಮುಂದೆ ಸಾಗಬಹುದು. ಆದರೆ ಈಗ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆ ಕೈಗೊಂಡ ನಿರ್ಧಾರಗಳು ಎಲ್ಲ ವಾಹನ ಚಾಲಕರಿಗೆ ನೆಮ್ಮದಿ ನೀಡುತ್ತದೆ. ಪ್ರಸ್ತುತ ಟೋಲ್ ಪ್ಲಾಜಾಗಳಲ್ಲಿ ಮಾಸಿಕ ಪಾಸ್ಗಳು ಲಭ್ಯವಿದೆ. ಈ ಮಾಸಿಕ ಪಾಸ್ ತಿಂಗಳಿಗೆ ಮುನ್ನೂರ ನಲವತ್ತು ರೂಪಾಯಿಗಳಿಗೆ ಲಭ್ಯವಿದೆ. ವಾರ್ಷಿಕ ಶುಲ್ಕ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿಗಳು. ಆದಾಗಿಯೂ ಈಗ ಇದನ್ನ ಮೂರು ಸಾವಿರಕ್ಕೆ ಇಳಿಸಿದೆ. ಇಡೀ ರಾಷ್ಟ್ರೀಯ ಹೆದ್ದಾರಿ ಜಾಲದಲ್ಲಿ ಅನಿಯಮಿತ ಪ್ರಯಾಣಕ್ಕೆ ನೂರಾರು ಪ್ರಯಾಣಿಕರು ಪ್ರಯೋಜನ ಪಡೆಯುತ್ತಾರೆ. ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಮಾತನಾಡಿ, ವಾಹನ ಮಾಲೀಕರು ಶಾಂತಿಯುತವಾಗಿ ತಮ್ಮ ವಾಹನಗಳನ್ನು ಚಲಾಯಿಸಲು ಅವಕಾಶ ಕಲ್ಪಿಸುವ ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ಟೋಲ್ ಪ್ಲಾಜಾಗಳಲ್ಲಿ ಪಾಸ್ ಯೋಜನೆಯ ಕುರಿತು ಚರ್ಚೆ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ.